Nandana Palace ಇಪ್ಪತ್ತಾರು ಐದು ಎರಡು ಸಾವಿರದ ಐದು ಇಲ್ಲಿದ್ದೇನೆ. ಎಲ್ರಿಗೂ ಜಿ ಎಸ್ ಶಿವರುದ್ರಪ್ಪ ಅವರ ಈ ಕವನವನ್ನು ಓದೋದಕ್ಕೆ ಅಸೈನ್ಮೆಂಟ್ ಕೊಟ್ಟಿದ್ದೇನೆ. ಏಕೆಂದರೆ ಈ ಪ್ರತಿ ಸಾಲುಗಳು ನನಗೆ ತುಂಬ ಇಷ್ಟ ಆಗಿದೆ. ಸ್ನೇಹಿತರೆ, ಆ, ಎಲ್ಲರೂ ಹೇಳುವಂಥವರಾಗಿ ಒನ್ ಟೂ ತ್ರೀ ಸ್ಟಾರ್ಟ್.
ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸಲಾಗದು ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ.
ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿಯೇ ನಾಲಿಗೆಗೆ. ಹತ್ತಿರವಿದ್ದರೂ ದೂರವಿದ್ದರೂ ನಮ್ಮ ಅಹಮಿನ ಕೋಟೆಯಲ್ಲಿ ಎಷ್ಟು ಕಷ್ಟವೋ ಬದುಕಿರುವುದು ನಾಲ್ಕು ದಿನದ ಈ ಬದುಕಿನಲ್ಲಿ.
ಎಲ್ಲರೂ ಚಪ್ಪಾಳೆ. ಆ, ಕವಿಗಳು ಬರೆದಿರುವಂಥ ಇಂಥ ಸಾಲುಗಳನ್ನು ಅರ್ಥ ಮಾಡಿಕೊಂಡು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. Thank you.